ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನಿಮ್ಮೆಲ್ರಿಗೂ ಉಪಯೋಗ ಆಗುವಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅಲ್ಲದೆ ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ಕೂಡ ಹೇಳ್ಬೋದು. German Silver item ಬಗ್ಗೆ ವಿಡಿಯೋ ಮಾಡಿ, ಯಾವ್ಯಾವ ವಸ್ತುಗಳನ್ನ ನಾವು ಯೂಸ್ ಮಾಡ್ಬೋದು, ಯಾವುದನ್ನು ಯೂಸ್ ಮಾಡಬಾರ್ದು. ಎಲ್ರಿಗೂ ಕೂಡ ಬೆಳ್ಳಿನೇ ತೊಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಈಗಿರುವಂಥ ಬೆಲೆಯಲ್ಲಿ. ಹಾಗಾಗಿ German Silver itemನ ತೊಗೊಳ್ತೀವಿ, ಬೆಲೆ ಕಡಿಮೆ ಇದೆ ಅಂತ ಹೇಳಿ. ಅಲ್ಲದೆ ಈಗಂತೂ ಎಷ್ಟೋ ಜನ ಯೂಟ್ಯೂಬರ್ಸು ಕೂಡ ಒಂದಷ್ಟು ಪ್ರಮೋಷನ್ಗಳನ್ನ ಮಾಡ್ತಾ ಇರ್ತಾರೆ, ಇಂಥ ಕಡೆ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ತಗೊಳ್ಳಿ ಅಂತ. ಇನ್ನೂ ಕೆಲವರಂತೂ ನೀವು ಎಷ್ಟು ವರ್ಷ ಬೇಕಾದರೂ ಯೂಸ್ ಮಾಡಿ, ಆಮೇಲೆ ಬೇಕಾದರೆ ನಾವು ಅದನ್ನು ಅರ್ಧ ಬೆಲೆಗೆ ತೊಗೊಳ್ತೀವಿ ಅಂತೆಲ್ಲ ಕೂಡ ಒಂದಷ್ಟು ಪ್ರಮೋಷನ್ ಮಾಡೋದು, ಆ್ಯಡ್ಸ್ಗಳು ಇಂಥದ್ದನ್ನೆಲ್ಲ ನೀವು ನೋಡ್ತಾ ಇರ್ತೀರ. ನನ್ನ ಒಂದು ಸ್ವಂತ ಅನುಭವದ ಮೇಲೆ ನಾನು ಕೆಲವೊಂದಷ್ಟು ವಿಚಾರನ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಯಾವುದೇ ಕಾರಣಕ್ಕೂ ಅಷ್ಟೇ ಪ್ರಮೋಷನ್ಗಳಾಗಿರಲಿ, ಅಡ್ವರ್ಟೈಸ್ಮೆಂಟ್ಗಳಾಗಿರಲಿ, ಅದನ್ನು ನಂಬಿಕೊಂಡು ಯಾವುದೇ ವಸ್ತುಗಳನ್ನ ಖರೀದಿ ಮಾಡೋಕ್ಕೆ ಹೋಗಬಾರ್ದು. ಅದರಲ್ಲೂ ಈ German Silver ಬಗ್ಗೆ ಅಂತೂ ನನ್ನ ಒಂದು ಸ್ವಂತ ಅನುಭವ ಹೇಳೋದಾದರೆ, ನಾನು ಕೂಡ ಅಷ್ಟೇ ನಮ್ಮ ಯೂಟ್ಯೂಬರ್ಸೇ ಕೆಲವೊಂದಷ್ಟು ಜನ ಮಾಡಿರುವಂಥ ಪ್ರಮೋಷನ್ಗಳನ್ನ ನೋಡಿಕೊಂಡು ಆ ಅಂಗಡಿ ಅಡ್ರೆಸ್ಸನ್ನು ತೊಗೊಂಡು ಅಲ್ಲೇ ಹೋಗಿ ವಿಚಾರಿಸಿದ್ದೀನಿ. ಆದರೆ ಹೇಳೋದೊಂದು ಮಾಡೋದೊಂದು, ಇವ್ರು ಹೇಳಿರೋವಂಥ ಬೆಲೆಗೆ ಖಂಡಿತ ಅಲ್ಲಿ ಏನೂ ಸಿಗೋದಿಲ್ಲ. ಯಾಕಂದರೆ ನಮ್ಮನೆ ಗೃಹ ಪ್ರವೇಶದ ಟೈಮಲ್ಲಿ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಏನಾದರೂ ಒಂದಷ್ಟು ಜರ್ಮನ್ ಸಿಲ್ವರಲ್ಲಿ ಏನಾದರೂ ಸಿಗ್ಬೋದಾ ಅಂತ ಹೇಳಿ ನಾನು ಕೂಡ ಸುಮಾರು ಅಂಗಡಿ ಹುಡುಕಿ ಕೊನೆಗಂತೂ ಏನೇನೂ ಸಿಗಲಿಲ್ಲ ಆ ರೇಟ್ಗಳಿಗೆ. ಅಂದರೆ 1 ಗ್ರಾಮಿಗೆ 2 ರೂಪಾಯಿ, 1 ರೂಪಾಯಿ ಅಂತೆಲ್ಲ ಹೇಳ್ತಾರೆ. ಆದರೆ 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿಗೆ ಯಾವ ಥರದ್ದು ಗೊತ್ತಾ ಸಿಗುತ್ತೆ? ಅದನ್ನು ನಾವು ಖಂಡಿತ ಮನೆಯಲ್ಲಿ ಯೂಸ್ ಮಾಡೋದಕ್ಕಾಗಲ್ಲ. ಅಂಥದ್ದು ಸಣ್ಣ ಸಣ್ಣ ಈ ತುಪ್ಪದ ಬತ್ತಿ ಹಾಕಿ ದೀಪ ಹಚ್ತಾರೆ ನೋಡಿ ಅಂಥದ್ದು, ಮತ್ತು ಸಣ್ಣ ಸಣ್ಣ ಬಟ್ಲುಗಳು ಈ ಥರದ್ದು. ಅದೇನು ಯೂಸ್ ಅಂತೂ ಆಗೋದಿಲ್ಲ ಬಿಡಿ. ಒಂದು ರಿಟರ್ನ್ ಗಿಫ್ಟ್ ಅಂತ ಕೊಟ್ಟರು ಕೂಡ ತೊಗೊಳ್ಳೋರ್ಗೂ ಖುಷಿ ಇರೋದಿಲ್ಲ ಅದು. ಸುಮಾರು ಅಂಗಡಿಯೆಲ್ಲ ಸುತ್ತಿ ತುಂಬ ಬೇಜಾರು ಅನ್ನಿಸ್ತು. ಆಮೇಲೆ ಒಂದು ಅಂಗಡಿನಲ್ಲಿ ಹೋಗಿ ಕೂತ್ಕೊಂಡು ಡೀಟೇಲಾಗಿ ಮಾತಾಡಿದಾಗ ಅವರು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಏನೇನಿರುತ್ತೆ ಅಂತ. ನಾನು ಅಂದರೆ ನಮ್ಮನೆ ಗೃಹ ಪ್ರವೇಶದ ಟೈಮಲ್ಲಿ ನಮ್ಮ ಅಂಗಡಿನಲ್ಲಿ ಕೆಲಸ ಮಾಡ್ತಾಯಿದ್ರಲ್ಲ, ಅವ್ರಿಗೆ ಸೀರೆ ಕೊಡೋದ್ರ ಬದಲು ಬೇರೆ ಏನಾದರೂ ಕೊಡೋಣ ಅಂತ ಹೇಳಿ ನಾನು ಕೂಡ ಹುಡುಕ್ತಾ ಇದ್ದೆ. ಯಾಕಂದರೆ ನಾವೇನಾದರೂ ಕೊಟ್ಟರೆ ಒಂದು ಅವ್ರಿಗೆ ಉಪಯೋಗ ಆಗೋ ಥರ ಇರಬೇಕು, ಖುಷಿ ಕೊಡಬೇಕು, ಮತ್ತು ನಮಗೂ ಕೂಡ ನಮ್ಮ ಬಜೆಟಲ್ಲಿ ಸಿಗೋ ಥರ ಇರಬೇಕು. ಆ ರೀತಿ ಹುಡುಕ್ತಾ ಇದ್ದಾಗ ನನಗೆ ಈ ತಟ್ಟೆಗಳು ತುಂಬಾ ಒಂದು ಕಡಿಮೆ ಬೆಲೆಗೂ ಸಿಕ್ತು ಮತ್ತು ಯೂಸ್ಫುಲ್ ಅಂತಲೂ ಅನ್ನಿಸ್ತು. ಯಾಕಂದರೆ ಇದನ್ನೇನು ಕಳಸ ಇಡೋದಕ್ಕೆ ಅಂಥದಕ್ಕೆಲ್ಲ ಏನು ಉಪಯೋಗಿಸ್ಬಾರ್ದು. ಏನಾದರೂ ಹಬ್ಬದ ಟೈಮ್ಗಳಲ್ಲಿ ಅಥವಾ ಮದುವೆ ಚೌಟ್ರಿಗಳಲ್ಲಿ ಈ ಥರ ನಾವು ಹೊರಗಡೆ ಎಲ್ಲ ಒಂದು ಫಂಕ್ಷನ್ ಮಾಡುವಾಗ ಅರಿಶಿನ ಕುಂಕುಮ ಕೊಡೋದಕ್ಕೆ ಇಂಥದನ್ನು ಉಪಯೋಗಿಸ್ಕೊಳ್ಬೋದು. ಯಾಕಂದರೆ ಈಗ ಬೆಳ್ಳಿ ವಸ್ತುಗಳನ್ನ ನಾವು ಹೊರಗಡೆ ಎಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ಮದುವೆ ಚೌಟ್ರಿಗಳಿಗೆ ತೊಗೊಂಡು ಹೋಗೋಕ್ಕಾಗಲ್ಲ, ಅಥವಾ ಮನೆಯಲ್ಲೇ ಏನಾದರೂ ಫಂಕ್ಷನ್ ನಡೀತಾ ಇದ್ರೂ ಕೂಡ ಅದನ್ನೆಲ್ಲ ನಾವು ಬೆಳ್ಳಿ ಐಟಮ್ಗಳನ್ನ ಈ ರೀತಿ ಉಪಯೋಗಿಸೋದಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ತಟ್ಟೆಗಳು ಮತ್ತು ಕುಂಕುಮದ ಬಟ್ಲುಗಳು ಇಂಥದನ್ನೆಲ್ಲ ನಾವು ಉಪಯೋಗಿಸ್ಕೊಳ್ಬೋದು. ಅಂದರೆ ಹೊರಗಡೆ ಕುಂಕುಮ ಕೊಡೋದಕ್ಕೆ ಅಂಥದಕ್ಕೆಲ್ಲ ಉಪಯೋಗಿಸ್ಬೋದು. ಆದರೆ ದೇವ್ರ ಮನೆಯಲ್ಲಿ ಯಾವುದೇ ಕಾರಣಕ್ಕೂ German Silver itemಗಳನ್ನ ಉಪಯೋಗಿಸ್ಬಾರ್ದು. ಇದ್ರ ಬೆಲೆ ಎಷ್ಟಾಯಿತು ಅಂತಂದರೆ ಈ ಒಂದು ತಟ್ಟೆ ಒಂದು ಗ್ರಾಮ್ಗೆ 4 ರೂಪಾಯಿ ಬಿದ್ದಿದೆ. 300 ಗ್ರಾಮ್ ಇದೆ. ನೀವು ಲೆಕ್ಕ ಹಾಕೊಳ್ಳಿ, 300 ಇಂಟು 4 ಲೆಕ್ಕ ಹಾಕಿ 1200 ರೂಪಾಯಿ ಬಿದ್ದಿದೆ. ನಾವು ಸ್ವಲ್ಪ ಚೌಕಾಸಿ ಮಾಡಿ 1100 ರೂಪಾಯಿಗೆ ಈ ತಟ್ಟೆನ ತೊಗೊಂಡಿದ್ದೀನಿ. ಆದರೆ ಇನ್ನೂ ಏನಾದರೂ ಬೇರೆ ಕಳಸದ ಚೆಂಬಾಗಿರಲಿ, ದೀಪಾಲೆ ಕಂಬಗಳು, ಈ ಥರದ್ದು ಏನಾದರೂ ಬೇರೆ ಬೇರೆ ಐಟಮ್ ನೋಡಿದ್ರೆ ಅದು ಕೂಡ ಅಷ್ಟೇ ರೇಟು ವೇರಿಯೇಷನ್ ಆಗುತ್ತೆ. 5 ರೂಪಾಯಿ, 6 ರೂಪಾಯಿ, 8 ರೂಪಾಯಿ ಈ ಥರ ರೇಟೆಲ್ಲ ವೇರಿಯೇಷನ್ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕ ದೀಪಗಳು ಕೂಡ ಅಷ್ಟೇ, ಇದು ಗ್ರಾಮ್ಗೆ 2 ರೂಪಾಯಿ, 3 ರೂಪಾಯಿ ಅಂತ ಹೇಳ್ತಾರೆ. ಈ ದೀಪ ಸುಮಾರು ಒಂದು 70ರಿಂದ 80 ಗ್ರಾಮ್ ಇರುತ್ತೆ. ಗ್ರಾಮಿಗೆ 2 ರೂಪಾಯಿ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, 70 ಗ್ರಾಮ್ ಇದ್ದರೂ ಕೂಡ ಅದು 140 ರೂಪಾಯಿ ಬೀಳುತ್ತೆ ಒಂದು ಜೊತೆ ದೀಪಕ್ಕೆ. ಆದರೆ ಈ ಪ್ರಮೋಷನ್ ಮಾಡುವಂಥವ್ರು ಮತ್ತು ಅಡ್ವರ್ಟೈಸ್ಮೆಂಟ್ ಕೊಡುವಂಥವ್ರು ಎಷ್ಟು ಕಡಿಮೆಗೆ ಹೇಳ್ತಾರೆ ರೇಟು ಅಲ್ವಾ? ಅದನ್ನು ನಂಬಿಕೊಂಡು ಅಂಗಡಿಗೆ ಹೋದರೆ ಹೋದ್ಮೇಲೆ ತೊಗೊಳ್ಳದೆ ಬೇರೆ ದಾರಿನೇ ಇಲ್ಲ, ಹೋದ್ಮೇಲೆ ತೊಗೊಳ್ಳೇಬೇಕು. ಹಾಗಾಗಿ ವಿಚಾರಿಸಿ ತೊಗೊಳ್ಳಿ. ಮತ್ತು ಇನ್ನೊಂದೇನೆಂದರೆ ಆದಷ್ಟು ದೀಪಗಳೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಈ ದೀಪ ಬಂದು ನನಗೆ ಬೇರೆ ಒಬ್ಬರು ಗಿಫ್ಟ್ ಕೊಟ್ಟಿರೋದು. ದೇವ್ರ ಮುಂದೆ ನಾನೇನು ಹಚ್ತಾ ಇಲ್ಲ, ಹೊಸ್ಲತ್ರ ಹಚ್ತಾ ಇದ್ದೀನಿ. ಯಾಕಂದರೆ ಈ ದೀಪಗಳು ಹಿತ್ತಾಳೆಗೂ ಸೇರೋದಿಲ್ಲ, ಬೆಳ್ಳಿಗೂ ಸೇರೋದಿಲ್ಲ, ಕಬ್ಬಿಣದ ಮೆಟೀರಿಯಲ್ಗಳು. ಹಾಗಾಗಿ ಇದನ್ನು ಪೂಜೆಗಳಿಗೆ ಉಪಯೋಗಿಸ್ಬಾರ್ದು. ತಗೊಳ್ಳಿ, ತಗೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ, ಆದರೆ ಪೂಜೆಗೆ ಉಪಯೋಗಿಸ್ಬೇಡಿ. ಹೊರಗಡೆ ಈಗ ನೀವು ವರಮಹಾಲಕ್ಷ್ಮಿ ಹಬ್ಬನೇ ಆಗಿರಲಿ ಅಥವಾ ಬೇರೆ ಹಬ್ಬಗಳೇ ಆಗಿರಲಿ, ನೀವು ಬಂದವರಿಗೆ ಕುಂಕುಮ ಕೊಡೋದಕ್ಕೆ ಅಂಥದಕ್ಕೆಲ್ಲ ಬೇಕಾದರೆ ತಟ್ಟೆಗಳು, ಕುಂಕುಮದ ಬಟ್ಲು ಅಂಥದನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ಆದರೆ ದೇವ್ರ ಕಳಸ ಇಡೋದಕ್ಕೆ, ದೇವ್ರ ಮುಂದೆ ಅರಿಶಿನ ಕುಂಕುಮ ತುಂಬಿಸಿಡೋದಕ್ಕೆ ಅಂಥದಕ್ಕೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಬೆಳ್ಳಿ ತೊಗೊಳಕ್ಕೆ ಶಕ್ತಿ ಇಲ್ಲ ಅಂತ ಯಾವತ್ತೂ ಅನ್ಕೋಬೇಡಿ. ಆ ತಾಯಿ ನಿಮಗೆ ಶಕ್ತಿ ಕೊಟ್ಟೇ ಕೊಡ್ತಾರೆ. ಸ್ವಲ್ಪ ಸ್ವಲ್ಪನೇ ದುಡ್ಡು ಸೇರಿಸಿ, ಸಣ್ಣ ಸಣ್ಣದಾದರೂ ಪರವಾಗಿಲ್ಲ, ವರ್ಷಕ್ಕೆ ಒಂದೊಂದರಂತೆ ತಗೊಳ್ಳಿ. ಅದನ್ನು ನೀವು ಮುಂದೆ ಒಂದಿನ ಮಾರಿದ್ರೂ ನಿಮಗೆ ದುಡ್ಡು ಸಿಗುತ್ತೆ. ಆದರೆ ಇದನ್ನೆಲ್ಲ ಮಾರಿದ್ರೆ ಖಂಡಿತ ದುಡ್ಡು ಸಿಗೋದಿಲ್ಲ. ಯಾಕಂದರೆ ನಮಗೆ ಕೊಡುವಾಗಲೇ ಒಂದು ಗ್ರಾಮಿಗೆ 2 ರೂಪಾಯಿ, 4 ರೂಪಾಯಿ ಆ ಥರ ಕೊಟ್ಟಿರ್ತಾರೆ. ಇನ್ನು ಅವರು ತಗೊಳ್ಳುವಾಗ ಎಷ್ಟು ಬೆಲೆಗೆ ತೊಗೋಬೋದು ಅನ್ನೋದನ್ನು ಲೆಕ್ಕ ಹಾಕೊಳ್ಳಿ. ವೀವರ್ಸ್ ಒಬ್ಬರು ಕೇಳಿದ್ರಿ, ಹೊಸ್ಲತ್ರ ಹಚ್ಚಿರೋದು ಬೆಳ್ಳಿ ದೀಪನ ಅಂತ. ಇಲ್ಲ, ಇದು ಜರ್ಮನ್ ಸಿಲ್ವರ್ದೇನೆ. ಒಂದು ಸ್ವಲ್ಪ ದಿನ ಉಪಯೋಗಿಸಿ ಆಮೇಲೆ ಎತ್ತಿಡೋಣ ಅಂತ ಹೇಳಿ ಯೂಸ್ ಮಾಡ್ತಾ ಇದ್ದೀನಿ. ಹೊಸ್ಲತ್ರ ಮಾತ್ರ ಹಚ್ತೀನಿ, ದೇವ್ರ ಮುಂದೆ ಹಚ್ಚೋದಿಲ್ಲ. ನಾನು ದೇವ್ರ ಮನೆಯಲ್ಲಿ ಹಚ್ತಾ ಇರುವಂಥ ದೀಪ ಬೆಳ್ಳಿ ದೀಪನೇ. ಮತ್ತು 2 ತುಪ್ಪದ ಬತ್ತಿಗಳನ್ನು ಇಟ್ಟು ಹಚ್ತಾ ಇದ್ದೀನಿ, ಅದು ಕೂಡ ಬೆಳ್ಳಿದೇನೆ. ಯಾವಾಗಲೂ ಅಷ್ಟೇ ನೀವು ದೀಪಗಳನ್ನು ತಗೊಳ್ಳುವಾಗ, ಅಂದರೆ ಹೊಸ ಬೆಳ್ಳಿ ದೀಪಗಳನ್ನ ನೀವು ತಗೊಳ್ಳುವಾಗ ಇಂಚು ಲೆಕ್ಕ ಹಾಕಿ, 2 ಇಂಚು, 4, 6 ಈ ಥರ ಸಮಸಂಖ್ಯೆಯಲ್ಲಿರಬೇಕು, ತುಂಬ ಒಳ್ಳೆಯದು. ನೀವೇನಾದರೂ ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ಪ್ರಯತ್ನದಲ್ಲಿದ್ದರೆ 2 ಇಂಚು ಅಥವಾ 4 ಇಂಚಿನ ದೀಪನ ಮನೇಲಿ ಹಚ್ಚಬೇಕು. ಹಿತ್ತಾಳೆ ದೀಪಗಳು ಕೂಡ 2 ಇಂಚಿನ ದೀಪ ಸಿಗುತ್ತೆ, ಕುಬೇರ ದೀಪ ಅಥವಾ ಬೇರೆ ರೀತಿ ದೀಪಗಳು ಕೂಡ ಸಿಗುತ್ತೆ 2 ಇಂಚಿಂದು.
ಅದನ್ನು ಹಚ್ಬೋದು. ಸ್ವಂತ ಮನೆ ಯೋಗ ಬೇಕು ಅಂತ ಅನ್ನೋರು ಅಥವಾ ನಿಮ್ಮ ಒಂದು ಜಾತಕದಲ್ಲಿ ಸ್ವಂತ ಮನೆ ಯೋಗ ಇದ್ದರೆ ಏನೇನೋ ಅಡೆತಡೆಗಳಿಂದ ಆ ಕೆಲಸ ಆಗ್ತಾ ಇಲ್ಲ ಅಂತ ಅನ್ನೋರು 2 ಇಂಚಿನ ದೀಪಗಳನ್ನು ಮನೇಲಿ ಹಚ್ಚಿ ನೋಡಿ. ಖಂಡಿತವಾಗ್ಲೂ ಏನಾದರೂ ದೋಷಗಳಿದ್ರೆ, ಸಮಸ್ಯೆಗಳಿದ್ರೆ ಅದಕ್ಕೊಂದು ದಾರಿ ಸಿಗುತ್ತೆ ನಿಮಗೆ. ಅದನ್ನು ನೀವು ಪರಿಹಾರ ಮಾಡ್ಕೊಂಡ್ಮೇಲೆ ಖಂಡಿತ ನೀವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ. ಅಲ್ಲದೆ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟೋ ಜನ ದೀಪಗಳು ತಗೋಬೇಕು, ಮೊಗಸಿರಿ ತಗೋಬೇಕು, ಕಳಸದ ಚೆಂಬು ತಗೋಬೇಕು, ಈ ಥರ ಎಲ್ಲ ಬೆಳ್ಳಿ ಐಟಮ್ಗಳನ್ನ ತೊಗೊಳ್ಳೋದಕ್ಕೆ ಅಥವಾ ಈ ರೀತಿ ಜರ್ಮನ್ ಸಿಲ್ವರಲ್ಲೇ ಏನಾದರೂ ತೊಗೊಳ್ಳೋಣ ಅಂತ ನೀವು ಅಂದ್ಕೊಂಡಿದ್ರೆ ಯೋಚನೆ ಮಾಡಿ ತಗೊಳ್ಳಿ. ದಯವಿಟ್ಟು ಇದಕ್ಕೆಲ್ಲ ದುಡ್ಡು ಹಾಕೋಕ್ಕೆ ಹೋಗಬೇಡಿ. ನಿಧಾನ ಆದರೂ ಪರವಾಗಿಲ್ಲ, ವರ್ಷಕ್ಕೆ ಒಂದೊಂದು ತೊಗೊಂಡ್ರೂ ಪರವಾಗಿಲ್ಲ, ಬೆಳ್ಳಿ ವಸ್ತುಗಳನ್ನೇ ತೊಗೊಳ್ಳಿ. ಈ ವರ್ಷ ತೊಗೊಂಡಿರ್ತೀವಿ, ಮುಂದಿನ ವರ್ಷಕ್ಕೆ ರೇಟ್ ಜಾಸ್ತಿ ಆಗಿರುತ್ತೆ. ನಾವು ಈ ಹೋದ ವರ್ಷ ತೊಗೊಂಡಿದ್ದನ್ನು ನಾವು ಮಾರಿದ್ರೂ ಕೂಡ ನಮಗೆ ಲಾಭನೇ ಬರುತ್ತೆ. ಒಂದು ರೀತಿಲಿ ಅದು ನಮ್ಮ ಸಂಪತ್ತು ಅಂತಲೇ ಹೇಳ್ಬೋದು, ಸಂಪತ್ತು ವೃದ್ಧಿ ಆಗುತ್ತೆ. ಆದರೆ ಇಂಥದಕ್ಕೆಲ್ಲ ದುಡ್ಡು ಹಾಕಿದ್ರೆ ಏನು ಸಿಗುತ್ತೆ ಹೇಳಿ ಅಲ್ವಾ? ಈ ಕಡೆ ದೇವ್ರ ಪೂಜೆಗೆ ಉಪಯೋಗಿಸೋಗೂ ಇರೋದಿಲ್ಲ, ಮತ್ತು ನಾವು ಮಾರಿದ್ರೆ ಅದರಲ್ಲಿ ನಮಗೆ ಅರ್ಧಕ್ಕರ್ಧ ದುಡ್ಡು ಕೂಡ ಸಿಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ತೊಗೊಳ್ಳೋರು ಯೋಚನೆ ಮಾಡಿ ತೊಗೊಳ್ಳಿ. ಸಿಂಪಲಾಗಿ ಬೇಕಾದರೆ ಅರಿಶಿನ ಕುಂಕುಮದ ಬಟ್ಲು ಮತ್ತು ಈ ಥರ ತಟ್ಟೆಗಳು, ರಿಟರ್ನ್ ಗಿಫ್ಟ್ಗಳು ಕೊಡೋದಕ್ಕೆ ನಿಮಗೆ ಹಸು ಕರು ಆ ಥರದ್ದೆಲ್ಲ ಸಿಗುತ್ತೆ, ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಅದನ್ನೆಲ್ಲ ಶೋ ಪೀಸ್ ಥರ ಶೋಕೇಸಲ್ಲೆಲ್ಲ ಇಟ್ಕೋಬೋದು, ಏನು ತಪ್ಪಿಲ್ಲ. ಈ ರೀತಿ ತಟ್ಟೆಗಳು, ಅರಿಶಿನ ಕುಂಕುಮದ ಬಟ್ಲೆಲ್ಲ ನೀವು ತೊಗೊಂಡ್ರೆ ಹೊರಗಡೆ ಅಂದರೆ ಕುಂಕುಮಗಳು ಕೊಡೋದಕ್ಕೆ ನೀವು ಉಪಯೋಗಿಸ್ಕೊಳ್ಬೋದು. ಇನ್ನು ಕೆಲವರು ಲಕ್ಷ್ಮೀ ಮೊಗಸಿರಿನೂ ಕೂಡ ತೊಗೊಂಡ್ಬಿಡ್ತೀರ ಜರ್ಮನ್ ಸಿಲ್ವರಲ್ಲಿ. ದಯವಿಟ್ಟು ಇಂಥ ತಪ್ಪು ಮಾತ್ರ ಮಾಡೋಕ್ಕೆ ಹೋಗಲೇಬೇಡಿ. ನೀವು ಮೊಗಸಿರಿ ಇಡಲಿಲ್ಲ ಅಂದರೂ ಪರವಾಗಿಲ್ಲ, ತೆಂಗಿನಕಾಯಿಗೆ ಅಲಂಕಾರ ಮಾಡಿ ಕಳಸ ಇಟ್ಟು ಪೂಜೆ ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ತುಂಬ ಕಳೆ ಕಳೆಯಾಗಿರುತ್ತೆ. ಆದರೆ ಈ ರೀತಿ ಜರ್ಮನ್ ಸಿಲ್ವರ್ದನ್ನು ಉಪಯೋಗಿಸ್ಬೇಡಿ. ಮತ್ತೆ ಇನ್ನೊಂದು 2-3 ವರ್ಷ ಬಿಟ್ಟು ನೀವು ಬೆಳ್ಳಿ ತೊಗೊಂಡಾಗ ಅದನ್ನು ಉಪಯೋಗಿಸೋ ಹಾಗೂ ಇಲ್ಲ, ಹಾಗೆ ಇಡೋ ಹಾಗೂ ಇಲ್ಲ, ಹೊರಗಡೆ ಹಾಕೋ ಹಾಗೂ ಇಲ್ಲ, ಈ ರೀತಿ ಎಲ್ಲ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಜರ್ಮನ್ ಸಿಲ್ವರಲ್ಲಿ ಮೊಗಸಿರಿನ ತಗೋಬೇಡಿ. ಕಳಸದ ಚೆಂಬು, ದೀಪಗಳು ಈ ಥರದ್ದೆಲ್ಲ ಏನು ಕೂಡ ತೊಗೊಳಕ್ಕೆ ಹೋಗಬೇಡಿ. ಇನ್ನೂ ಕೂಡ ಅದರಲ್ಲಿ ಸಾಕಷ್ಟು ಶೋ ಪೀಸ್ಗಳೆಲ್ಲ ಸಿಗುತ್ತೆ, ಬೇಕಾದರೆ ಆ ಥರದ್ದೆಲ್ಲ ತೊಗೊಳ್ಳಿ. ನಿಮ್ಮ ಮನೆಗೆ ಒಂದು ರೀತಿ ಅಲಂಕಾರಿಕವಾಗೂ ಕೂಡ ಇರುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅಂಥದ್ದನ್ನು ಬೇಕಾದರೆ ತೊಗೊಳ್ಳಿ. ಆದರೆ ಈ ರೀತಿ ಪೂಜಾ ಐಟಮ್ಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ತೊಗೊಳಕ್ಕೆ ಹೋಗಬೇಡಿ. ಸ್ನೇಹಿತರೆ, ಜರ್ಮನ್ ಸಿಲ್ವರ್ ಬಗ್ಗೆ ಅದನ್ನು ಯಾವ್ಯಾವ ಥರ ಐಟಮ್ಗಳನ್ನ ನಾವು ಉಪಯೋಗಿಸ್ಬೇಕು, ಉಪಯೋಗಿಸ್ಬಾರ್ದು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕೇಳಿದ್ರಿ. ನನಗೆ ಗೊತ್ತಿರೋ ಅಷ್ಟು ವಿಚಾರನ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?